ಯಾವಾಗ ಜಾಯ್ನ್ ಆಗಿದ್ದೇನೆ T M?
One year ಆಯ್ತು ಸರ್, ಆಗಸ್ಟ್. ಆಗಸ್ಟ್.
ಹೇಗಿದೆ ನಿಮ್ಮ ಕಲಿಕೆ?
ಆ ತುಂಬಾ ಹೇಳುವಂಥದ್ದು ತುಂಬಾ ಇದೆ, ಬಟ್ ಒನ್ ಡೇನೆ ಬೇಕಾಗುತ್ತೆ, ಅಷ್ಟು ವಿಷಯಗಳಿದೆ ಸರ್ ಹೇಳೋದಿಕ್ಕೆ.
ಒಟ್ಟು ಅದ್ಭುತಗಳನ್ನ ಮಾಡ್ತಾ ಇದ್ದೀರಾ.
ಹಾ ಸರ್, ಅದ್ರಲ್ಲಿ ಎರಡು ಎರಡು ಕೇಸ್ ಸ್ಟಡೀಸ್ ನಾನು ಹೇಳ್ತೀನಿ ಸರ್.
ಹ್ಮ್.
ಹೇಳಿ.
ಆ ಒಂದು ಹುಡುಗ second P U C exam ಬರಿಬೇಕಿತ್ತು. ಅವನಿಗೆ ಬ್ಯಾಕ್ ಪೇನ್ ಇಂದ Mysuru K R S hospital admit ಆಗಿ ಆ, ಒಂದು ಇಪ್ಪತ್ತು ದಿನ, ಇಪ್ಪತ್ತರಿಂದ ಮೂವತ್ತು ದಿನ ಅಡ್ಮಿಟ್ ಆಗಿದ್ದ ಹುಡುಗ.
ಹ್ಮ್.
ಡಾಕ್ಟರು ಆಗಲ್ಲ ಅಂತ ಹೇಳಿ ವಾಪಸ್ ಕಳ್ಸಿದ್ರು ಅವನ್ನ, ಬ್ಯಾಕ್ ಪೇನ್, Spinal cord.
ಹ್ಮ್.
ಹಾ, ಆ ಹುಡುಗನಿಗೆ ನನ್ ಪರಿಚಯ ಆಗಿ ಅವ್ರ ಮನೆಯವ್ರಿಗೆ, ಆ ಮನೆಗೆ ಹೋಗಿ ನಾ ಒಂದ್ಸರಿ ಟ್ರೀಟ್ ಮಾಡಿದೆ. ಟ್ರೀಟ್ ಮಾಡಿ ಒಂದ್ sky blue sky blue colour ಕೊಟ್ಟು ಮತ್ತೆ ಕಿಡ್ನಿ ರಿಫ್ಲೆಕ್ಷನ್ಗೆ ಪ್ರೆಷರ್ ಮಾಡಿದಕ್ಕೆ ಅಲ್ಲಿಗೆ ಬ್ಲ್ಯಾಕ್ ಮತ್ತೆ ಸ್ಕೈ ಬ್ಲೂ ಕಲರ್ ಚೇಂಜಸ್ ಮಾಡ್ತಾ ಇರಿ ಅಂತ ಹೇಳಿದೆ. ಜೊತೆಗೆ ಕಿಡ್ನಿಗೆ ಸೀಡ್ಸ್, ರಾಜ್ಮಾ, ಬಟಾಣಿಕಲ್ ಸೀಡ್ಸ್ ಡೈಲಿ ಹಾಕಿ ನೈಟ್ ಅಂತ ಹೇಳಿದೆ.
ಹ್ಮ್. ಹ್ಮ್.
ಅದಾಕಿ ಒಂದ್ ಹತ್ತು ಹದಿನೈದು ದಿನಕ್ಕೆ ಆ ಹುಡುಗ ಫುಲ್ ಕ್ಯೂರ್ ಆಗೋದ.
ಸೂಪರ್. <laughs>
ಬಟ್ ಆ ಹುಡುಗ ಎಕ್ಸಾಮ್ ಬರೆಯೋದಕ್ಕೆ ಆಗಿರ್ಲಿಲ್ಲ. ನೆಕ್ಸ್ಟ್ ಕರೆನ್ಸ್ ಪಾಯಿಂಟ್ ಕಟ್ಕೊಂಡು ಪಾಸ್ ಮಾಡ್ದ. ಈಗ ಆರಾಮಾಗಿ ಕ್ರಿಕೆಟ್ ಆಡ್ಕೊಂಡು ಚೆನ್ನಾಗಿದ್ದಾನೆ.
ಅದ್ಭುತ, ಸೂಪರ್ ಕೃಷ್ಣ ಅವರೇ. ಒಬ್ಬ ಹುಡುಗನಿಗೆ ಆ ಪೇನ್ ಕಿಲ್ಲರ್ ಕೊಟ್ಟು ಕಿಡ್ನಿ ಹಾಳು ಮಾಡ್ಸೋದ್ ತಪ್ಪಿಸ್ತಿದಾರಲ್ಲ.
ನೆಕ್ಸ್ಟ್.